ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವೀಯ ಸಂಹಿತೆಗೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ಮುಂದುವರಿಸಿ ಮಹಾದೇವನು ದೇವಿಗೆ ಹೇಳುತ್ತಾ ಪಂಚಾಕ್ಷರ ಮಂತ್ರದ ಮಹಿಮೆಯನ್ನು, ಅದರಲ್ಲಿ ಸಮಸ್ತ ವಾಂಗ್ಮಯದ ಸ್ಥಿತಿಯನ್ನು, ಅದರ ಉಪದೇಶ ಪರಂಪರೆ, ದೇವಿ ರೂಪ ಪಂಚಾಕ್ಷರ ವಿದ್ಯೆಯ ಧ್ಯಾನ, ಅದರ ಸಮಸ್ತ ಮತ್ತು ವ್ಯಸ್ತ ಅಕ್ಷರಗಳ ಋಷಿ, ಛಂದ, ದೇವತಾ, ಬೀಜ, ಶಕ್ತಿ ಹಾಗೂ ಅಂಗನ್ಯಾಸಾದಿಗಳ ವಿಚಾರವನ್ನು ತಿಳಿಸುತ್ತಿರುವನು. ದೇವಿಯು ಕೇಳುತ್ತಾಳೆ, ಮಹೇಶ್ವರನೇ, ದುರ್ಜಯ, ದುರ್ಲಂಘ್ಯ ಹಾಗೂ ಕಲುಷಿತ ಕಲಿಕಾಲದಲ್ಲಿ ಜಗತ್ತೆಲ್ಲವೂ ಧರ್ಮದಿಂದ ವಿಮುಖವಾಗಿ ಪಾಪಮಯ ಅಂಧಕಾರದಿಂದ ಆವರಿಸಿದಾಗ, ವರ್ಣ ಆಶ್ರಮ ಸಂಬಂಧಿಸಿದ ಆಚಾರಗಳು ನಾಶವಾಗದಾಗ ಧರ್ಮ ಸಂಕಟವು ಉಪಸ್ಥಿತವಾಗುವುದು. ಎಲ್ಲರ ಅಧಿಕಾರ ಸಂದಿಗ್ಧ, ಅನಿಶ್ಚಿತ ಮತ್ತು ವಿಪರೀತವಾಗುವುದು. ಆಗ ಉಪದೇಶದ ಪ್ರಣಾಳಿಯು ನಾಶವಾಗಿ ಹೋದೀತು. ಗುರು ಶಿಷ್ಯರ ಪರಂಪರೆಯು ಇಲ್ಲವಾದೀತು. ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಭಕ್ತರು ಯಾವ ಉಪಾಯದಿಂದ ಮುಕ್ತರಾಗುವರು? ಆಗ ಮಹಾದೇವನು ಹೇಳುತ್ತಾನೆ, ದೇವಿ, ಕಲಿಕಾಲದ ಮನುಷ್ಯರು ನನ್ನ ಪರಮ ಮನೋಹರಮ ಪಂಚಾಕ್ಷರಿ ವಿದ್ಯೆಯನ್ನು ಆಶ್ರಯಿಸಿ ಭಕ್ತಿಯಿಂದ ಭಾವಿತ ಚಿತ್ತರಾಗಿ ಸಂಸಾರ ಬಂಧನದಿಂದ ಮುಕ್ತರಾಗುವರು. ಯಾರು ಹೇಳಲಾರದಷ್ಟು, ಚಿಂತಿಸಲಾರದಷ್ಟು ಮಾನಸಿಕ, ವಾಚಿಕ, ಶಾರೀರಿಕ ದೋಷಗಳಿಂದ ದೂಷಿತರಾಗಿದ್ದಾರೋ, ತಜ್ಞ, ನಿರ್ದಯಿ, ಕಪಟಿ, ಲೋಭಿ, ಕುಟಿಲ ಚಿತ್ತರಾಗಿರುವರು, ಆ ಮನುಷ್ಯರು ಕೂಡ ನನ್ನಲ್ಲಿ ಮನಸ್ಸನ್ನು ನೆಟ್ಟು ನನ್ನ ಪಂಚಾಕ್ಷರಿ ವಿದ್ಯೆಯ ಜಪವನ್ನು ಮಾಡಿದರೆ ಅವರಿಗಾಗಿ ಆ ವಿದ್ಯೆಯು ಸಂಸಾರ ಭಯದಿಂದ ದಾಟಿಸುವುದಾಗಿದೆ. ದೇವಿ, ಈ ಭೂತಳದಲ್ಲಿ ಪತಿತನಾದ ನನ್ನ ಭಕ್ತನು ಕೂಡ ಈ ಪಂಚಾಕ್ಷರಿ ವಿದ್ಯೆಯ ಮೂಲಕ ಬಂಧನದಿಂದ ಮುಕ್ತನಾಗುವನು ಎಂದು ನಾನು ಪದೇ ಪದೇ ಪ್ರತಿಜ್ಞಾಪೂರ್ವಕ ಈ ಮಾತನ್ನು ಹೇಳಿರುವೆನು. ಆಗ ದೇವಿಯು ಕೇಳುತ್ತಾಳೆ, ಮನುಷ್ಯನು ಪತಿತನಾಗಿ ಸರ್ವಥಾ ಕರ್ಮ ಮಾಡಲು ಯೋಗ್ಯನಾಗದಿದ್ದಾಗ ಅವನು ಮಾಡಿದ ಕರ್ಮಗಳು ನರಕದ ಪ್ರಾಪ್ತಿಯನ್ನೇ ಮಾಡಿಸುವುದು. ಇಂತಹ ಸ್ಥಿತಿಯಲ್ಲಿ ಪತಿತನಾದ ಮಾನವನು ಈ ವಿದ್ಯೆಯ ಮೂಲಕ ಹೇಗೆ ಮುಕ್ತನಾಗಬಲ್ಲನು? ಆಗ ಮಹಾದೇವನು ಹೇಳುವನು, ಸುಂದರಿ, ನೀನು ಬಹಳ ಚೆನ್ನಾದ ಮಾತನ್ನೇ ಕೇಳಿರುವಿ. ಈಗ ಅದರ ಉತ್ತರವನ್ನು ಕೇಳು. ಈ ಹಿಂದೆ ನಾನು ಈ ವಿಷಯವನ್ನು ಗೋಪನೀಯವೆಂದು ತಿಳಿದು ಇಷ್ಟರವರೆಗೆ ಪ್ರಕಟಪಡಿಸಲಿಲ್ಲ.
ಪತಿತ ಮನುಷ್ಯನು ಮೋಹವಶ ಆ ಇತರ ಮಂತ್ರಗಳನ್ನು ಉಚ್ಚರಿಸುತ್ತಾ ನನ್ನ ಪೂಜೆಯನ್ನು ಮಾಡಿದರೆ ಅವನು ನಿಸ್ಸಂದೇಹವಾಗಿ ನರಕಗಾಮಿಯಾಗಬಲ್ಲನು. ಆದರೆ ಪಂಚಾಕ್ಷರ ಮಂತ್ರಕ್ಕಾಗಿ ಇಂತಹ ಪ್ರತಿಬಂಧಕವಿಲ್ಲ. ಯಾರು ಕೇವಲ ನೀರನ್ನು ಕುಡಿದು ಗಾಳಿಯನ್ನು ಸೇವಿಸಿ ತಪಸ್ಸು ಮಾಡುವರೋ, ಇತರ ಜನರು ನಾನಾ ವಿಧದ ವ್ರತಗಳಿಂದ ತನ್ನ ಶರೀರವನ್ನು ಸೊರಗಿಸಿಕೊಳ್ಳುವರೋ ಅವರಿಗೆ ಈ ವ್ರತಗಳ ಮೂಲಕ ನನ್ನ ಲೋಕದ ಪ್ರಾಪ್ತಿಯಾಗುವುದಿಲ್ಲ. ಆದರೆ ಭಕ್ತಿಪೂರ್ವಕ ಪಂಚಾಕ್ಷರ ಮಂತ್ರದಿಂದಲೇ ಒಮ್ಮೆ ನನ್ನ ಪೂಜೆ ಮಾಡುವವನು ಕೂಡ ಈ ಮಂತ್ರದ ಮಹಿಮೆಯಿಂದ ನನ್ನ ಧಾಮಕ್ಕೆ ತೆರಳುವನು. ಅದಕ್ಕಾಗಿ ತಪಸ್ಸು, ಯಜ್ಞ, ವ್ರತ, ನಿಯಮಗಳು ಪಂಚಾಕ್ಷರಿಯ ಮೂಲಕ ನನ್ನ ಪೂಜೆಯ ಕೋಟಿ ಕಲೆಯ ಒಂದು ಕಲೆಗೂ ಸಮಾನವಾಗಲಾರವು. ಯಾವನಾದರೂ ಬದ್ಧನಾಗಿರಲಿ, ಮುಕ್ತನಾಗಿರಲಿ, ಪಂಚಾಕ್ಷರಿ ಮಂತ್ರದ ಮೂಲಕ ನನ್ನ ಪೂಜೆ ಮಾಡುವವನು ಖಂಡಿತವಾಗಿ ಸಂಸಾರ ನಾಶದಿಂದ ಬಿಡುಗಡೆ ಹೊಂದುವನು. ದೇವಿ, ಈಶಾನಾದಿ ಪಂಚಬ್ರಹ್ಮರು ಅಂಗವಾಗಿರುವ ಅಂದ್ರೆ ಈಶಾನಾದಿ ಪಂಚಬ್ರಹ್ಮರೇ ಅಂಗವಾಗಿರುವ ಷಡಕ್ಷರ ಅಥವಾ ಪಂಚಾಕ್ಷರ ಮಂತ್ರದ ಮೂಲಕ ಭಕ್ತಿ ಭಾವದಿಂದ ನನ್ನ ಪೂಜೆ ಮಾಡುವವನು ಮುಕ್ತನಾಗಿ ಹೋಗುವನು. ಯಾರೇ ಪತಿತನಾಗಿರಲಿ ಅಪತಿತನಾಗಿರಲಿ ಅವನು ಈ ಪಂಚಾಕ್ಷರಿ ಮಂತ್ರದಿಂದ ನನ್ನ ಪೂಜೆಯನ್ನು ಮಾಡಲಿ. ನನ್ನ ಭಕ್ತನು ಪಂಚಾಕ್ಷರ ಮಂತ್ರವನ್ನು ಗುರುಗಳಿಂದ ಉಪದೇಶ ಪಡೆಯಲಿ ಪಡೆಯದೇ ಇರಲಿ, ಅವನು ಕ್ರೋಧವನ್ನು ಗೆದ್ದು ಈ ಮಂತ್ರದಿಂದ ನನ್ನ ಪೂಜೆಯನ್ನು ಮಾಡಲಿ. ಮಂತ್ರದ ದೀಕ್ಷೆಯನ್ನು ಪಡೆಯದವನಿಗಿಂತ ದೀಕ್ಷೆ ಪಡೆದವನು ಕೋಟಿ ಕೋಟಿ ಪಟ್ಟು ಹೆಚ್ಚಿನವನೆಂದು ತಿಳಿಯಲಾಗಿದೆ. ಆದ್ದರಿಂದ ದೇವಿ, ದೀಕ್ಷೆ ಪಡೆದೇ ಈ ಮಂತ್ರದಿಂದ ನನ್ನ ಪೂಜೆ ಮಾಡಬೇಕು. ಈ ಮಂತ್ರದ ದೀಕ್ಷೆಯನ್ನು ಪಡೆದು ಮೈತ್ರಿ, ಮುದಿತ ಮೊದಲಾದ ಗುಣಗಳಿಂದ ಯುಕ್ತನಾಗಿ ಬ್ರಹ್ಮಚರ್ಯ ಪರಾಯಣನಾಗಿ ಭಕ್ತಿ ಭಾವದಿಂದ ನನ್ನ ಪೂಜೆಯನ್ನು ಮಾಡುವವನು ನನ್ನ ಸಮತೆಯನ್ನು ಪಡೆದುಕೊಳ್ಳುವನು. ಈ ವಿಷಯದಲ್ಲಿ ಹೆಚ್ಚಿಗೆ ಹೇಳುವ ಅವಶ್ಯಕತೆಯಾದರೂ ಏನಿದೆ? ನನ್ನ ಪಂಚಾಕ್ಷರ ಮಂತ್ರದಲ್ಲಿ ಎಲ್ಲ ಭಕ್ತರಿಗೆ ಅಧಿಕಾರವಿರುವುದು. ಅದಕ್ಕಾಗಿ ಅದು ಶ್ರೇಷ್ಠತರ ಮಂತ್ರವಾಗಿದೆ. ಪಂಚಾಕ್ಷರ ಪ್ರಭಾವದಿಂದಲೇ ಲೋಕಗಳು, ವೇದಗಳು, ಮಹರ್ಷಿಗಳು, ಸನಾತನ ಧರ್ಮ ದೇವತೆಗಳು ಎಲ್ಲ ಹಾಗೂ ಈ ಜಗತ್ತೆಲ್ಲವೂ ನೆಲೆ ನಿಂತಿದೆ. ದೇವಿ, ಪ್ರಳಯ ಕಾಲ ಬಂದಾಗ ಚರಾಚರ ಜಗತ್ತು ನಾಶವಾಗಿ ಹೋಗುತ್ತದೆ ಮತ್ತು ಪ್ರಪಂಚವೆಲ್ಲವೂ ಪ್ರಕೃತಿಯಲ್ಲಿ ಸೇರಿಕೊಂಡು ಅಲ್ಲೇ ಲೀನವಾದಾಗ ನಾನು ಒಬ್ಬನೇ ಸ್ಥಿರವಾಗಿ ಇರುತ್ತೇನೆ, ಬೇರೆ ಯಾರೂ ಇರುವುದಿಲ್ಲ. ಆಗ ಸಮಸ್ತ ದೇವತೆಗಳು ಮತ್ತು ಶಾಸ್ತ್ರಗಳು ಪಂಚಾಕ್ಷರ ಮಂತ್ರದಲ್ಲಿ ಸ್ಥಿತವಾಗುತ್ತವೆ. ಆದ್ದರಿಂದ ನನ್ನ ಶಕ್ತಿಯಿಂದ ಪಾಲಿತವಾಗುವುದರಿಂದ ಅವು ನಾಶವಾಗುವುದಿಲ್ಲ.
ಅನಂತರ ನನ್ನಿಂದ ಪ್ರಕೃತಿ ಮತ್ತು ಪುರುಷ ಎಂಬ ಭೇದದಿಂದ ಸೃಷ್ಟಿಯಾಗುತ್ತವೆ. ಬಳಿಕ ತ್ರಿಗುಣಾತ್ಮಕ ಮೂರ್ತಿಗಳ ಸಂಹಾರವಾಗುವ ಅವಾಂತರ ಪ್ರಳಯವಾಗುತ್ತದೆ. ಈ ಪ್ರಳಯ ಕಾಲದಲ್ಲಿ ಭಗವಾನ್ ನಾರಾಯಣನು ಮಾಯಾಮಯ ಶರೀರವನ್ನು ಆಶ್ರಯಿಸಿ ಜಲದಲ್ಲಿ ಶೇಷನ ಮೇಲೆ ಶಯನ ಮಾಡುವನು. ಅವನ ನಾಭಿಕಮಲದಿಂದ ಪಂಚಮುಖ ಬ್ರಹ್ಮನ ಜನ್ಮವಾಗುತ್ತದೆ. ಬ್ರಹ್ಮನು ಮೂರು ಲೋಕಗಳ ಸೃಷ್ಟಿಯನ್ನು ಮಾಡಲು ಬಯಸುತ್ತಿದ್ದನು. ಆದರೆ ಯಾರೂ ಸಹಾಯಕರಿಲ್ಲದೆ ಮಾಡದಾದರು. ಆಗ ಅವರು ಮೊದಲಿಗೆ ಅಮಿತ ತೇಜಸ್ವಿ 10 ಋಷಿಗಳನ್ನು ಸೃಷ್ಟಿಸಿದನು. ಅವರನ್ನು ಬ್ರಹ್ಮ ಮಾನಸ ಪುತ್ರರೆಂದು ಹೇಳುವರು. ಆ ಪುತ್ರರ ಸಿದ್ಧಿಯನ್ನು ಹೆಚ್ಚಿಸಲು ಪಿತಾಮಹ ಬ್ರಹ್ಮನು ನನ್ನಲ್ಲಿ ಹೀಗೆ ಹೇಳಿದನು: ಮಹಾದೇವನೇ, ಮಹೇಶ್ವರನೇ, ನನ್ನ ಪುತ್ರರಿಗೆ ಶಕ್ತಿಯನ್ನು ಕರುಣಿಸು. ಅವರು ಹೀಗೆ ಪ್ರಾರ್ಥಿಸಿದಾಗ 5 ಮುಖಗಳನ್ನು ಧರಿಸಿದ ನಾನು ಬ್ರಹ್ಮದೇವರ ಕುರಿತು ಪ್ರತಿಯೊಂದು ಮುಖದಿಂದ ಒಂದೊಂದು ಅಕ್ಷರಗಳನ್ನು ಉಪದೇಶಿಸಿದೆನು. ಲೋಕಪಿತಾಮಹ ಬ್ರಹ್ಮದೇವರೂ ಕೂಡ ತಮ್ಮ 5 ಮುಖಗಳ ಮೂಲಕ ಕ್ರಮವಾಗಿ ಆ 5 ಅಕ್ಷರಗಳನ್ನು ಗ್ರಹಣ ಮಾಡಿದರು. ಹಾಗೂ ವಾಚ್ಯ ವಾಚಕ ಭಾವದಿಂದ ಮಹೇಶ್ವರನಾದ ನನ್ನನ್ನು ಅರಿತುಕೊಂಡರು. ಮಂತ್ರದ ಪ್ರಯೋಗವನ್ನು ತಿಳಿದು ಪ್ರಜಾಪತಿಯು ವಿಧಿವತ್ತಾಗಿ ಅದನ್ನು ಸಿದ್ಧಪಡಿಸಿಕೊಂಡರು. ಅನಂತರ ಅವರು ತಮ್ಮ ಪುತ್ರರಿಗೆ ಯಥಾವತ್ತಾಗಿ ಆ ಮಂತ್ರವನ್ನು ಮತ್ತು ಅದರ ಅರ್ಥವನ್ನು ಉಪದೇಶಿಸಿದರು. ಸಾಕ್ಷಾತ್ ಲೋಕಪಿತಾಮಹ ಬ್ರಹ್ಮದೇವರಿಂದ ಈ ಮಂತ್ರರತ್ನವನ್ನು ಪಡೆದು ನನ್ನ ಆರಾಧನೆಯ ಇಚ್ಛೆಯುಳ್ಳ ಆ ಮುನಿಗಳು ಬ್ರಹ್ಮನು ತಿಳಿಸಿದ ಪದ್ಧತಿಯಿಂದ ಆ ಮಂತ್ರವನ್ನು ಜಪಿಸುತ್ತಾ ಮೇರುವಿನ ರಮಣೀಯ ಶಿಖರವಾದ ಮುಂಚವಂತವೆಂಬ ಪರ್ವತದ ತಪ್ಪಲಿನಲ್ಲಿ 1000 ದಿವ್ಯ ವರ್ಷಗಳವರೆಗೆ ತೀವ್ರವಾದ ತಪಸ್ಸನ್ನು ಮಾಡಿದರು. ಅವರು ಲೋಕ ಸೃಷ್ಟಿಗಾಗಿ ಬಹಳ ಉತ್ಸುಕರಾಗಿದ್ದರು. ಅದಕ್ಕಾಗಿ ಗಾಳಿಯನ್ನೇ ಕುಡಿಯುತ್ತಾ ಕಠೋರ ತಪಸ್ಸಿಗೆ ತೊಡಗಿದರು. ಅವರ ತಪಸ್ಸು ನಡೆಯುತ್ತಿದ್ದ ಶ್ರೀಮಾನ್ ಮುಂಚವಂತ ಪರ್ವತವು ನನಗೆ ಸದಾ ಪ್ರಿಯವಾಗಿದೆ ಮತ್ತು ನನ್ನ ಭಕ್ತರು ನಿರಂತರವಾಗಿ ಅದನ್ನು ರಕ್ಷಿಸಿದ್ದರು. ಆ ಋಷಿಗಳ ಭಕ್ತಿಯನ್ನು ನೋಡಿ ನಾನು ತತ್ಕಾಲದಲ್ಲೇ ಅವರಿಗೆ ದರ್ಶನ ನೀಡಿದೆನು ಮತ್ತು ಆ ಆರ್ಯ ಋಷಿಗಳಿಗೆ ಪಂಚಾಕ್ಷರ ಮಂತ್ರದ ಋಷಿ, ಛಂದ, ದೇವತ, ಬೀಜ, ಶಕ್ತಿ, ಕೀಲಕ, ಷಡಂಗನ್ಯಾಸ, ದಿಗ್ಬಂಧ, ವಿನಿಯೋಗ ಇವೆಲ್ಲದರ ಪೂರ್ಣ ಜ್ಞಾನವನ್ನು ಮಾಡಿಸಿದನು. ಪ್ರಪಂಚ ಸೃಷ್ಟಿಯು ಬೆಳೆಯಲೆಂದೇ ನಾನು ಅವರಿಗೆ ಮಂತ್ರದ ಎಲ್ಲ ವಿಧಿಗಳನ್ನು ತಿಳಿಸಿದೆನು. ಆಗ ಅವರು ಆ ಮಂತ್ರದ ಮಹಾತ್ಮ್ಯದಿಂದ ತಪಸ್ಸಿನಲ್ಲಿ ಹೆಚ್ಚಿನ ಪ್ರಗತಿಯಾಗಿ ದೇವತೆಗಳ, ಅಸುರರ, ಮನುಷ್ಯರ ಸೃಷ್ಟಿಯನ್ನು ಚೆನ್ನಾಗಿ ವಿಸ್ತಾರ ಮಾಡಿದರು. ಇನ್ನು ಈ ಉತ್ತಮ ವಿದ್ಯೆಯಾದ ಪಂಚಾಕ್ಷರಿಯ ಸ್ವರೂಪವನ್ನು ವರ್ಣಿಸಲಾಗುವುದು.
ಆದಿಯಲ್ಲಿ ನಮಃ ಪದವನ್ನು ಪ್ರಯೋಗಿಸಬೇಕು, ಅನಂತರ ಶಿವಾಯ ಪದವನ್ನು. ಇದೇ ಸಮಸ್ತ ಶ್ರುತಿಗಳ ಶಿರೋಮಣಿ ಹಾಗೂ ಸಂಪೂರ್ಣ ಶಬ್ದ ಸಮುದಾಯದ ಸನಾತನ ಬೀಜರೂಪಿಣಿ ಪಂಚಾಕ್ಷರಿ ವಿದ್ಯೆಯಾಗಿದೆ. ಈ ವಿದ್ಯೆಯು ಮೊತ್ತ ಮೊದಲಿಗೆ ನನ್ನ ಮುಖದಿಂದ ಹೊರಟಿದೆ. ಅದಕ್ಕಾಗಿ ನನ್ನದೇ ಸ್ವರೂಪವನ್ನೇ ಪ್ರತಿಪಾದಿಸುತ್ತದೆ. ಇದನ್ನು ಒಂದು ದೇವಿಯ ರೂಪದಲ್ಲಿ ಧ್ಯಾನಿಸಬೇಕು. ಆ ದೇವಿಯ ಅಂಗಕಾಂತಿಯು ಕಾದ ಬಂಗಾರದಂತಿದೆ. ಆಕೆಯ ಪಯೋಧರಗಳು ಉನ್ನತವಾಗಿವೆ. ಅವಳು ತನ್ನ ಕೈಗಳಿಂದ ಮತ್ತು ಮೂರು ನೇತ್ರಗಳಿಂದ ಸುಶೋಭಿತಳಾಗಿದ್ದಾಳೆ. ತಲೆಯಲ್ಲಿ ಬಾಲಚಂದ್ರನ ಮುಕುಟವಿದೆ. ಎರಡು ಕೈಗಳಲ್ಲಿ ಪದ್ಮ ಮತ್ತು ಉತ್ಪಲಗಳಿವೆ. ಬೇರೆ ಎರಡು ಕೈಗಳಲ್ಲಿ ವರದಾಭಯ ಮುದ್ರೆಗಳಿವೆ. ಮುಖಾಕೃತಿಯು ಸೌಮ್ಯವಾಗಿದ್ದು ಇಂತಹ ಶುಭ ಲಕ್ಷಣಗಳಿಂದ ಸಂಪನ್ನವಾಗಿದ್ದು ಆಭೂಷಣಗಳಿಂದ ವಿಭೂಷಿತಳಾಗಿರುವಳು. ಶ್ವೇತ ಕಮಲಾಸನದಲ್ಲಿ ವಿರಾಜಮಾನಳಾಗಿದ್ದಾಳೆ. ಆಕೆಯ ಕಪ್ಪಾದ ಗುಂಗುರು ಗುಂಗುರಾದ ಕೂದಲುಗಳು ಬಹಳವಾಗಿ ಶೋಭಿಸುತ್ತಿವೆ. ಆಕೆಯ ಅಂಗಗಳಲ್ಲಿ ಪೀತ, ಕೃಷ್ಣ, ಧೂಮ್ರ, ಸ್ವರ್ಣಿಮ ಮತ್ತು ರಕ್ತ ಎಂಬ 5 ಪ್ರಕಾರದ ವರ್ಣಗಳು ಪ್ರಕಾಶಿಸುತ್ತಿವೆ. ಈ ವರ್ಣಗಳು ಬೇರೆ ಬೇರೆಯಾಗಿ ಪ್ರಯೋಗವಾದರೆ ಇವನ್ನು ಬಿಂದು ಮತ್ತು ನಾದದಿಂದ ವಿಭೂಷಿತಗೊಳಿಸಬೇಕು. ಬಿಂದುವಿನ ಆಕೃತಿಯು ಅರ್ಧಚಂದ್ರದಂತೆ ಇದ್ದು ನಾದದ ಆಕೃತಿ ದೀಪಶಿಖೆಯಂತೆ ಇದೆ. ಸುಮುಖಿಯೇ, ಈ ಮಂತ್ರದ ಎಲ್ಲ ಅಕ್ಷರಗಳು ಬೀಜರೂಪವಾಗಿದ್ದರೂ ಅವುಗಳಲ್ಲಿ ಎರಡನೆಯ ಅಕ್ಷರವನ್ನು ಈ ಮಂತ್ರದ ಬೀಜವೆಂದು ತಿಳಿಯಬೇಕು. ದೀರ್ಘಸ್ವರಪೂರ್ವಕ ಇರುವ ನಾಲ್ಕನೆಯ ವರ್ಣವು ಕೀಲಕ ಮತ್ತು ಐದನೆಯ ವರ್ಣವನ್ನು ಶಕ್ತಿ ಎಂದು ತಿಳಿಯಬೇಕು. ಈ ಮಂತ್ರದ ಋಷಿ ವಾಮದೇವರಾಗಿದ್ದಾರೆ. ಪಂಕ್ತಿ ಛಂದವಾಗಿದೆ. ವರಾನನೆ, ಶಿವನಾದ ನಾನೇ ಈ ಮಂತ್ರದ ದೇವತೆಯಾಗಿರುವೆನು. ವರಾರೋಹೆ, ಗೌತಮ, ಅತ್ರಿ, ವಿಶ್ವಾಮಿತ್ರ, ಅಂಗೀರ ಮತ್ತು ಭರದ್ವಾಜ ಇವರು ನಕಾರಾದಿ ವರ್ಣಗಳ ಋಷಿಗಳೆಂದು ತಿಳಿಯಲಾಗಿದೆ. ವಿಶೇಷವಾಗಿ Shiva Purana ದ ವರ್ಣನೆಗೆ ಅನುಸಾರವಾಗಿ ವಿನಿಯೋಗ ವಾಕ್ಯವು ಈ ರೀತಿಯಾಗಿ ಇದೆ. ಓಂ ಅಸ್ಯ ಶ್ರೀ ಶಿವಪಂಚಾಕ್ಷರಿ ಮಂತ್ರಸ್ಯ ವಾಮದೇವ ಋಷಿ ಪಂಕ್ತಿ ಛಂದಃ ಶಿವೋ ದೇವತಾ ಮಂ ಬೀಜಂ ಯಂ ಶಕ್ತಿ ವಾಂ ಕೀಲಕಂ ಸದಾಶಿವ ಕೃಪಾ ಪ್ರಸಾದೋಪಲಬ್ಧ ಪೂರ್ವಕಂ ಅಖಿಲ ಪುರುಷಾರ್ಥ ಸಿದ್ಧಯೇ ಜಪೇ ವಿನಿಯೋಗ. ಮಂತ್ರ ಮಹಾರ್ಣವಾದಿಗಳಲ್ಲಿ ಕೊಟ್ಟಿರುವ ವಿನಿಯೋಗದಲ್ಲಿ ಓಂ ಎಂಬುದು ಬೀಜ, ನಮಃ ಎಂಬುದು ಶಕ್ತಿ, ಶಿವಾಯ ಎಂಬುದು ಕೀಲಕ, ಇಷ್ಟೇ ಅಂತರವಿರುವುದು.
ಗಾಯತ್ರಿ, ಅಷ್ಟುಪ್, ತ್ರಿಷ್ಟುಪ್, ಬೃಹತಿ ಮತ್ತು ವಿರಾಟ್ ಇವು ಕ್ರಮವಾಗಿ 5 ವರ್ಣಗಳ ಛಂದಸ್ಸಾಗಿದೆ. ಇಂದ್ರ, ರುದ್ರ, ವಿಷ್ಣು, ಬ್ರಹ್ಮ ಮತ್ತು ಸ್ಕಂದ ಇವರು ಕ್ರಮವಾಗಿ ಈ ಅಕ್ಷರಗಳ ದೇವತೆಗಳಾಗಿದ್ದಾರೆ. ವರಾನನೆ, ನನ್ನ ಪೂರ್ವಾದಿ 4 ದಿಕ್ಕುಗಳ ಮತ್ತು ಮೇಲಿನ 5 ಮುಖಗಳು ಈ ನಕಾರಾದಿ ಅಕ್ಷರಗಳ ಸ್ಥಾನವಾಗಿದೆ. ಪಂಚಾಕ್ಷರ ಮಂತ್ರದ ಮೊದಲನೆಯ ಅಕ್ಷರ ಉದಾತ್ತವಾಗಿದೆ. ಎರಡನೆಯದು ಮತ್ತು ನಾಲ್ಕನೆಯ ಅಕ್ಷರಗಳು ಉದಾತ್ತವಾಗಿವೆ. ಐದನೆಯದು ಸ್ವರಿತವಾಗಿದೆ ಮತ್ತು ಮೂರನೆಯ ಅಕ್ಷರ ಅನುದಾತ್ತವೆಂದು ತಿಳಿಯಲಾಗಿದೆ. ಈ ಪಂಚಾಕ್ಷರ ಮಂತ್ರದ ಮೂಲ ವಿದ್ಯೆ ಶಿವ, ಶೈವ, ಸೂತ್ರ ಹಾಗೂ ಪಂಚಾಕ್ಷರವೆಂದು ಹೆಸರುಗಳಿವೆ. ಶಿವ ಅಂದರೆ ಶಿವ ಸಂಬಂಧಿತವಾದುದು. ಬೀಜ ಪ್ರಣವ ನನ್ನ ವಿಶಾಲ ಹೃದಯವಾಗಿದೆ. ನಕಾರವನ್ನು ಶಿರವೆಂದು ಹೇಳಲಾಗಿದೆ. ಮಕಾರವು ಶಿಖೆಯಾಗಿದೆ. ಶಿಕಾರವು ಕವಚವಾಗಿದೆ. ವಾ ನೇತ್ರ ಮತ್ತು ಯಕಾರ ಅಸ್ತ್ರವಾಗಿದೆ. ಈ ವರ್ಣಗಳ ಅಂತ್ಯದಲ್ಲಿ ಅಂಗಳನ್ನು ಚತುರ್ಥ್ಯಂತ ರೂಪದೊಂದಿಗೆ ಕ್ರಮವಾಗಿ ನಮಃ, ವಷಟ್, ಹುಂ, ವೌಷಟ್ ಮತ್ತು ಫಟ್ ಎಂದು ಸೇರಿಸುವುದರಿಂದ ಅಂಗನ್ಯಾಸವಾಗುತ್ತದೆ. ಅಂದರೆ ಅಂಗನ್ಯಾಸ ವಾಕ್ಯದ ಪ್ರಯೋಗವನ್ನು ಹೀಗೆ ತಿಳಿಯಬೇಕು. ಓಂ ಓಂ ಹೃದಯಾಯ ನಮಃ, ಓಂ ನಂ ಶಿರಸೆ ಸ್ವಾಹ, ಓಂ ಮಂ ಶಿಖಾಯೈ ವಷಟು, ಓಂ ಶಿಂ ಕವಚಾಯ ಹುಂ, ಓಂ ನಾಂ ನೇತ್ರತ್ರಯಾಯ ವಷಟು, ಓಂ ಯಂ ಅಸ್ತ್ರಾಯ ಪಟು ಇತಿ ಹೃದಯಾದಿ ಷಡಂಗನ್ಯಾಸಃ. ಇದೇ ರೀತಿ ಕರನ್ಯಾಸದ ಪ್ರಯೋಗ ಈ ರೀತಿಯಾಗಿ ಇದೆ. ಓಂ ಓಂ ಅಂಗುಷ್ಠಾಭ್ಯಾಂ ನಮಃ, ಓಂ ನಂ ತರ್ಜನಿಭ್ಯಾಂ ನಮಃ, ಓಂ ಮಂ ಮಧ್ಯಮಾಭ್ಯಾಂ ನಮಃ, ಓಂ ಶಿಂ ಅನಾಮಿಕಾಭ್ಯಾಂ ನಮಃ, ಓಂ ವಾಂ ಕನಿಷ್ಠಿಕಾಭ್ಯಾಂ ನಮಃ, ಓಂ ಯಂ ಕರತಲಕರ ಪೃಷ್ಠಾಭ್ಯಾಂ ನಮಃ. ವಿನಿಯೋಗದಲ್ಲಿ ಬಂದಿರುವ ಋಷ್ಯಾದಿಗಳ ನ್ಯಾಸ ಈ ರೀತಿಯಾಗಿ ಇದೆ. ಓಂ ವಾಮದೇವಶ್ರಯೇ ನಮಃ ಶಿರಸಿ, ಪಂಕ್ತಿಚ್ಛಂದಸೇ ನಮಃ ಮುಖೆ, ಶಿವದೇವತಾಯೈ ನಮಃ ಹೃದಯೇ, ಮಂ ಬೀಜಾಯ ನಮಃ ಗುಹ್ಯೆ, ಯಂ ಶಕ್ತಯೇ ನಮಃ ಪಾದಯೋಃ, ವಾಂ ಕೀಲಕಾಯ ನಮಃ ನಾಭೌ, ವಿನಿಯೋಗಾಯ ನಮಃ ಸರ್ವಾಂಗೆ. ಈ ರೀತಿಯಾಗಿ ವಿನಿಯೋಗದಲ್ಲಿ ಬಳಸಲಾಗುತ್ತದೆ. ದೇವಿ, ಸ್ವಲ್ಪ ಅಂತರದಿಂದ ಇದು ನಿನ್ನ ಮೂಲ ಮಂತ್ರವೂ ಆಗುವುದು. ಈ ಪಂಚಾಕ್ಷರ ಮಂತ್ರದಲ್ಲಿರುವ ಐದನೆಯ ವರ್ಣವಾದ ಯ ಅನ್ನು 12ನೆಯ ಸ್ವರದಿಂದ ವಿಭೂಷಿತಗೊಳಿಸಿದರೆ, ಅರ್ಥಾತ್ ನಮಃ ಶಿವಾಯ ಸ್ಥಾನದಲ್ಲಿ ನಮಃ ಶಿವಾಯೈ ಎಂದು ಹೇಳುವುದರಿಂದ ಅದು ದೇವಿಯ ಮೂಲ ಮಂತ್ರವಾಗುತ್ತದೆ. ಆದ್ದರಿಂದ ಸಾಧಕನು ಈ ಮಂತ್ರದಿಂದ ಮನಸ್ಸು, ವಾಣಿ, ಶರೀರದ ಭೇದದಿಂದ ನಮ್ಮಿಬ್ಬರ ಅಂದರೆ ಶಿವ ಮತ್ತು ಶಿವೆ ಇಬ್ಬರ ಪೂಜೆ, ಜಪ, ಹೋಮ ಮುಂತಾದವುಗಳನ್ನು ಮಾಡಬೇಕು.
ಮನಸ್ಸು ಆದಿ ಭೇದದಿಂದ ಈ ಪೂಜೆ ಮೂರು ವಿಧದಿಂದ ಆಗುತ್ತದೆ. ಅಂದರೆ ಮಾನಸಿಕ, ವಾಚಿಕ ಮತ್ತು ಕಾಯಿಕ, ಈ ಮೂರು ವಿಧದಿಂದಲೂ ಆಗುತ್ತದೆ. ದೇವಿ, ಯಾರಿಗೆ ಹೇಗೆ ಅರಿವಿದೆಯೋ, ಎಷ್ಟು ಸಮಯ ದೊರೆಯುವುದು, ಹೇಗೆ ಬುದ್ಧಿಶಕ್ತಿ, ಸಂಪತ್ತು, ಉತ್ಸಾಹ, ಯೋಗ್ಯತೆ ಮತ್ತು ಪ್ರೀತಿ ಇದೆಯೋ ಅದಕ್ಕನುಸಾರವಾಗಿ ಅವನು ಶಾಸ್ತ್ರವಿಧಿಯಿಂದ ಎಂದಾದರೂ, ಎಲ್ಲಿಯಾದರೂ ಅಥವಾ ಯಾವುದೇ ಸಾಧನೆಯಿಂದ ನನ್ನ ಪೂಜೆಯನ್ನು ಮಾಡಬಲ್ಲನು. ಅವನು ಮಾಡಿದ ಪೂಜೆಯು ಅವನಿಗೆ ಖಂಡಿತವಾಗಿ ಮೋಕ್ಷವನ್ನು ದೊರಕಿಸಿಕೊಡುವುದು. ಸುಂದರಿ, ನನ್ನಲ್ಲಿ ಮನಸ್ಸನ್ನು ತೊಡಗಿಸಿ ಕ್ರಮ ಅಥವಾ ವ್ಯುತ್ಕ್ರಮದಿಂದ ಮಾಡಿದುದು ಕಲ್ಯಾಣಕಾರಿಯಾಗುವುದು ಮತ್ತು ನನಗೆ ಪ್ರಿಯವಾಗುವುದು. ಹೀಗಿದ್ದರೂ ನನ್ನ ಭಕ್ತರು ಕರ್ಮ ಮಾಡುವುದರಲ್ಲಿ ಅತ್ಯಂತ ವಿವಶ, ಅಂದರೆ ಅಸಮರ್ಥರಾಗಿಲ್ಲವೋ, ಅವರು ಯಾರು ಅಸಮರ್ಥರಾಗಿಲ್ಲವೋ ಅವರು ಎಲ್ಲ ಶಾಸ್ತ್ರಗಳಲ್ಲಿ ನಾನು ತಿಳಿಸಿರುವ ನಿಯಮಗಳನ್ನು ಪಾಲಿಸಲೇಬೇಕು. ಇನ್ನು ನಾನು ಮೊದಲಿಗೆ ಮಂತ್ರದೀಕ್ಷೆ ಪಡೆಯುವ ಶುಭ ವಿಧಾನವನ್ನು ತಿಳಿಸುತ್ತಿರುವೆನು. ಅದು ಇಲ್ಲದೆ ಮಂತ್ರ ಜಪ ನಿಷ್ಫಲವಾಗುತ್ತದೆ. ಅದು ಇರುವುದರಿಂದ ಜಪ ಕರ್ಮ ಅವಶ್ಯವಾಗಿ ಸಫಲವಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.